Hello hello hello.
ಎಲ್ರಿಗೂ ನಮಸ್ಕಾರ. The open ರೋಡ್ನ ಹೊಸ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಅಭಿಷೇಕ್. ನಾವಿವತ್ತು ಕವರ್ ಮಾಡ್ತಿರುವಂಥ ಜಾಗ ತುಂಬಾನೇ ಅಪರೂಪವಾಗಿರುವಂಥ ಜಾಗ. ಕರ್ನಾಟಕದಲ್ಲಿ ಒಂದೇ ಒಂದು ಜಾಗ ಈ ರೀತಿ ಇರೋದು. ಅದನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾವು the open road ಅನ್ನುವಂಥ ಒಂದು ಹೆಸರಿನಲ್ಲಿ ಪ್ಲೇ ಲಿಸ್ಟ್ನ ಮಾಡಿದ್ದೀವಿ. ಅಲ್ಲಿ ತುಂಬ ಟ್ರಾವೆಲ್ ವ್ಲಾಗ್ನ ಹಾಕಿದ್ದೀವಿ. ನೀವು ನೋಡದೇ ಇರುವಂಥ ಜಾಗಗಳಾಗಿರ್ಬೋದು, ನೀವು ನೋಡಿರುವಂಥ ಜಾಗಗಳಾಗಿರ್ಬೋದು, ಎಲ್ಲನೂ ಕೂಡ ಅದರಲ್ಲಿದೆ. ಆಲ್ಮೋಸ್ಟ್ ನಾವೀಗ ಜೋಗದಿಂದ ಹಿಡಿದು ತೀರ್ಥಹಳ್ಳಿ, ಆಗುಂಬೆ, ಕುಂದಾದ್ರಿ ಈ ರೀತಿ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಾವು ಕವರ್ ಮಾಡಿದ್ದೀವಿ. ನಿಮಗೆ ಅದು ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ನೋಡಿ ನೀವು ಅದನ್ನ ನೋಡಿದ್ರೂ ಆಗುತ್ತೆ, ಇಲ್ಲ ಅದನ್ನ ನೋಡಿಕೊಂಡು ಈ ವಿಡಿಯೋ ನೋಡೋಕೆ ಬಂದರೂ ಕೂಡ ಆಗುತ್ತೆ. ಇವತ್ತು ನಾವು ಹೋಗ್ತಿರುವಂಥ ಜಾಗ ಬೇರೆ ಯಾವುದು ಅಲ್ಲ, ಕನ್ನಡಾಂಬೆಯ ಒಂದು ಜಾಗ. ನಮ್ಮಲ್ಲಿ ಕನ್ನಡಾಂಬೆ, ಕನ್ನಡ ತಾಯಿ ಅಂತ ಏನು ಹೇಳ್ತೀವಿ, ಅದಕ್ಕೆ ಆ್ಯಕ್ಚುಲಿ ಒಂದು ದೇವಸ್ಥಾನ ಇದೆ. ಆ್ಯಂಡ್ ಆ ದೇವಸ್ಥಾನ ಇರೋದು ಇವತ್ತು ನಾನು ಹೋಗ್ತಿರುವಂಥ ಜಾಗದಲ್ಲಿ. ನವೆಂಬರ್ ಬಂತಂದ್ರೆ ಸಾಕು, ಎಲ್ಲಿ ನೋಡಿದ್ರು ಕನ್ನಡದ ಬಾವುಟ, ಕನ್ನಡ ತಾಯಿ, ಕನ್ನಡ ಅಂಬೆ ಅನ್ನುವಂಥ ಒಂದು ಮಾತುಗಳನ್ನ ಕೇಳ್ತಾನೆ ಇರುತ್ತೆ. ಆದ್ರೆ ನವೆಂಬರ್ ಮುಗಿತಾ ಬಂತು ಅಂದ್ರೆ ಸಾಕು, ಈ ಎಲ್ಲಾ ಮಾತುಗಳು ಸ್ವಲ್ಪ ಕಮ್ಮಿ ಆಗ್ತಾ ಇರುತ್ತೆ. ನಿಮ್ಗೊಂದು ವಿಷಯ ಗೊತ್ತಾ? ಆ್ಯಕ್ಚುಲಿ ಕನ್ನಡಾಂಬೆ ಅನ್ನುವಂಥ ಒಂದು ದೇವರಿದ್ದಾರೆ ಆ್ಯಂಡ್ ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ನಾನಿವತ್ತು ನಿಮಗೆ ಅದನ್ನ ತೋರಿಸ್ತಾ ಇದ್ದೀನಿ. ಇದು ಎಲ್ಲಿದೆ, ಹೇಗಿದೆ ಅನ್ನುವಂಥ ಒಂದು ಡೌಟ್ಗಳೆಲ್ಲ ಈಗಾಗಲೇ ನಿಮ್ಮ ಮನಸ್ಸಲ್ಲಿ ಬಂದಿರುತ್ತೆ. ಅದೆಲ್ಲದಕ್ಕೂ ಕೂಡ ಉತ್ತರ ಇಲ್ಲಿದೆ. ಭುವನಗಿರಿಯಲ್ಲಿರುವ ಈ ಭುವನೇಶ್ವರಿ ದೇಗುಲ ಇವಾಗಿಂದಲ್ಲ. ಈ ದೇಗುಲಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಕನ್ನಡದ ಮೊದಲ ರಾಜಮನೆತನ ಕದಂಬರ ರಾಜಧಾನಿ ಇಲ್ಲಿನ ಪಕ್ಕದ ಬನವಾಸಿಯಾಗಿತ್ತು. ಈಗಿನ ಹಾವೇರಿ ಜಿಲ್ಲೆಯ ಹಾನಗಲ್ನಿಂದ ಗೋವಾದವರೆಗೆ ಇವರ ಸಾಮ್ರಾಜ್ಯ ಕೂಡ ಹರಡಿತು. ಇವರ ಆಳ್ವಿಕೆಯ ಸಮಯದಲ್ಲೇ ಕನ್ನಡ ಭಾಷೆ ಪ್ರಚಲಿತದಲ್ಲಿ ಬಂದಿದ್ದು ಎಂಬುದು ಎಲ್ರಿಗೂ ತಿಳಿದಿರುವಂತಹ ವಿಷಯ. ತಮ್ಮ ಕುಲದೇವಿಗಾಗಿ ಕದಂಬರು ತಮ್ಮ ಸಾಮ್ರಾಜ್ಯದ ಒಂದು ಭಾಗವಾಗಿದ್ದ ಸಿದ್ದಾಪುರ ತಾಲೂಕಿನ ಈಗ ಭುವನಗಿರಿ ಎಂದು ಕರೆಯಲ್ಪಡುವ ಗುಡ್ಡ ಪ್ರದೇಶದಲ್ಲಿ ಭುವನೇಶ್ವರಿಯ ದೇಗುಲ ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾರೆ. ಕ್ರಿಸ್ತಶಕ 1692ರಲ್ಲಿ ಬೀಳಗಿಯ ಕೊನೆಯ ದೊರೆ ಬಸವೇಂದ್ರ ಭುವನೇಶ್ವರಿಯ ಈ ದೇಗುಲದ ನಿರ್ಮಾಣವನ್ನ ಪೂರ್ಣಗೊಳಿಸಿ ಕನ್ನಡ ತಾಯಿಗೆ ಒಂದು ನೆಲೆಯನ್ನು ನೀಡ್ತಾನೆ.
ಸೊ ನಾವು ಬಂದಿರೋದು ಭುವನೇಶ್ವರಿ ತಾಯಿ ಟೆಂಪಲ್ಗೆ. ಏನು ಕನ್ನಡಾಂಬೆ ಭುವನಾಂಬೆ ಅಂತೆಲ್ಲ ಏನು ಹೇಳ್ತೀವಲ್ಲ, ಆ ಅಂಬೆ ಇರೋದು ಇಲ್ಲೇ, ಆ ಒಂದು ಟೆಂಪಲ್ ಇರೋದು ಇಲ್ಲೇ.
ಮೊದಲಿಗೇನು ಅಂದರೆ, ನಾನು ಹೇಳಿದ್ನಲ್ಲ, ಇದೇ ಆ ದೇವಸ್ಥಾನ. ತುಂಬ ಜನರಿಗೆ ಇಲ್ಲಿ ಈ ರೀತಿ ಒಂದು ದೇವಸ್ಥಾನ ಇದೆ ಅಂತಲೇ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಇಲ್ಲಿ ಪೂಜೆ ಎಲ್ಲ ಆಗುತ್ತೆ, ದಿನ ಇಲ್ಲಿ ಬಂದು ಪೂಜೆ ಮಾಡ್ತಾರೆ, ಜನ ಬರ್ತಾರೆ, ಇಲ್ಲಿರೋರೆಲ್ಲ ಬರ್ತಾರೆ. ಅದೆಲ್ಲ ತುಂಬ ಜನರಿಗೆ ಗೊತ್ತಿಲ್ಲ. ಈ ಒಂದು ಆ ಕನ್ನಡ ರಾಜ್ಯೋತ್ಸವದ ಆ ಒಂದು ಮಂತ್ ಏನಿದೆ, ನವೆಂಬರ್ ಏನಿದೆ, ಆ ಒಂದು ತಿಂಗಳಲ್ಲಿ ಇದ್ರ ಬಗ್ಗೆ ತುಂಬ ಮಾತಾಡ್ತಾರೆ.
ಇಲ್ಲಿ ಆಲ್ಮೋಸ್ಟ್ ಬೇಡ್ಕಣಿನಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆ ನಡೆದವಾಗ ಎಲ್ಲ ಇಲ್ಲೂ ಕೂಡ ಪೂಜೆ ನಡೀತಾ ಇರುತ್ತೆ.
ನವೆಂಬರ್ ತಿಂಗಳಲ್ಲಿ ಹೆಂಗಿರುತ್ತೆ ಇಲ್ಲಿ
ನವಂಬರ್ ತಿಂಗಳಂತಾರೆ, ಇಲ್ಲಿ ವರ್ಷದಲ್ಲಿ 365 ದಿವಸ ಕೂಡ ಪೂಜೆ ನಡೀತಾನೆ ಇರುತ್ತೆ.
ಪೂಜೆ ನಡೆಯುತ್ತೆ?
ಬೇರೆ ದೇವಸ್ಥಾನಗಳಲ್ಲಿ ಹೇಗೆ ಪೂಜೆ ನಡೆಯುತ್ತೋ ಹಾಗೇನೇ ನಡೀತಾನೆ ಇರುತ್ತೆ.
ಸಿದ್ದಾಪುರದಿಂದ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 10 ಕಿಲೋಮೀಟರ್ ಇರುತ್ತೆ ಅನ್ಸುತ್ತೆ, 8ರಿಂದ 10 ಕಿಲೋಮೀಟರ್ ಇರುತ್ತೆ. ಕನ್ನಡದ ಧ್ವಜ ನೋಡ್ಬೋದು ಇಲ್ಲಿ, ಫ್ಲ್ಯಾಗ್ನಲ್ಲಿ ಆ್ಯಂಡ್ ಅಲ್ಲಿ ಆ್ಯಂಡ್ ಅಲ್ಲಿ ಮೂರು ಇಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತೇ ಇದೆ, ಇದು ನಮ್ಮ ಏನು ಹೇಳಿ ಅಫಿಷಿಯಲ್ ಫ್ಲ್ಯಾಗ್ ಅಲ್ಲ ಅಂದ್ರೂ ಕೂಡ ಅದಕ್ಕಿಂತನೂ ಜಾಸ್ತಿ ಒಂದು ಎಮೋಷನ್ ಇರುವಂಥ ಫ್ಲ್ಯಾಗ್ ಇದು. ನಮ್ಮ ಸುಮಾರು ಸ್ಟೇಟ್ ಅವರಿಗೆ, ನನ್ನ ಮಲಯಾಳಂ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಕೇರಳದವರೆಲ್ಲ ಕೇಳ್ತಾರೆ, ಓಕೆ ನಿಮ್ಮ ಸ್ಟೇಟಿಗೆ ಅಫಿಷಿಯಲ್ ಆಗಿ ಫ್ಲ್ಯಾಗ್ಸ್ ಎಲ್ಲ ಇದೆಯಾ ಅಂತ. ಬಟ್ ಇದನ್ನು ನೋಡಿದಾಗ ನಮಗೆ ಅದಕ್ಕಿಂತನೂ ಜಾಸ್ತಿ ಆ ಒಂದು ಎಮೋಷನ್ ನಮಗೆ ಈ ಒಂದು ಫ್ಲ್ಯಾಗ್ ಮೇಲಿದೆ. ಸೊ ಇದು ಆ್ಯಕ್ಚುಲಿ ಆ ಒಂದು ಟೆಂಪಲ್. ಆ್ಯಂಡ್ ಒಂದು ವಿಷಯದ ಬಗ್ಗೆ ಮಾತಾಡಬೇಕು. 2 ವರ್ಷದ ಹಿಂದೆ ತನಕನೂ ನಾವು ಇಲ್ಲಿಂದ ಕನ್ನಡ ರಾಜ್ಯೋತ್ಸವಕ್ಕೆ ಆ ಒಂದು ಏನು ಹೇಳಿ ದೀಪನ ತಗೊಂಡು ಹೋಗ್ತಾ ಇದ್ರು ಇಲ್ಲಿಂದ. ಬಟ್ ಇವಾಗ ಒಂದು 2 ವರ್ಷದಿಂದ ಅದೊಂದು ನಡೀತಾ ಇಲ್ಲ, ಅದು ಯಾಕಂತ ಗೊತ್ತಿಲ್ಲ.
16ನೇ ಶತಮಾನದಲ್ಲಿ ಬಿಳಗಿ ಸಂಸ್ಥಾನ ಇತ್ತಂತೆ. ಆವಾಗ ಅವರು ಇಲ್ಲಿ ಅವ್ರ ಕುಲದೇವರಾಗಿತ್ತು ಆಯಿತು. ಇದನ್ನು ಜೀರ್ಣೋದ್ಧಾರ ಮಾಡಿ ಇಲ್ಲಿನ ಕಡೆಗೆ ಅವರು ವಿಶೇಷ ಪೂಜೆ ಪುನಸ್ಕಾರವನ್ನು ಮಾಡಿ ಜನರಿಗೊಂದು ಇದು ಮಾಡ್ತಾಯಿದ್ರು. ಮತ್ತು ಇಲ್ಲಿ ವಿಶೇಷ ಅಂದರೆ ಇಲ್ಲಿ ಕಲ್ಯಾಣಿ ಉಂಟು. 240 ಮೆಟ್ಲು ಕೆಳಗಿಳಿದು ಹೋಗಿ ಪ್ರತಿನಿತ್ಯ ಒಂದು ಕೊಡ ನೀರು ತಂದು ದೇವಿಗೆ ಅಭಿಷೇಕ ಮಾಡ್ತಾರೆ.
ಓಕೆ,
ಮೊದಲಿಂದ ನಡ್ಕೊಬಂದ ಪದ್ಧತಿ ಈಗಲೂ ನಡ್ಕೊಂಡು ಹೋಗ್ತಾ ಉಂಟು. ಮತ್ತು ಇಲ್ಲಿ 9 ದಿನ ನವರಾತ್ರಿ ನಡೀತದೆ, ವಿಶೇಷ ಪೂಜೆ ಪುನಸ್ಕಾರಗಳು ನಡೀತವೆ ನವರಾತ್ರಿಯಲ್ಲಿ. ಮತ್ತು ಇಲ್ಲಿ ಕಾರ್ತಿಕ ಹುಣ್ಣಿಮೆ, ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾರ್ತಿಕೋತ್ಸವ ನಡೀತದೆ. ಅಲ್ಲಿ ಕಾರ್ತಿಕ ಹುಣ್ಣಿಮೆಯಲ್ಲಿ ಹುಣ್ಣಿಮೆ ದಿನ ಇಲ್ಲಿ ದೇವಿ ಇದಕ್ಕೆ ಕೆರೆ ಉಂಟಲ್ಲ ಕಲ್ಯಾಣಿ, ಅಲ್ಲಿ ಹೋಗಿ ತೆಪ್ಪೋತ್ಸವಗಳು ಮಾಡ್ತಾರೆ. ಕೆಲವಷ್ಟು ಜನರು ಅವರೆಲ್ಲ ಕೆಲವಷ್ಟು ಇಷ್ಟಾರ್ಥವನ್ನು ಇರ್ತದಲ್ಲ, ಕೆಲವು ಈ ಹುಡುಗರಾದವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊತಾರೆ. ಈ ಮಕ್ಕಳಾದವರು ಮತ್ತು ಇದು ನಮ್ಮಲ್ಲಿ ಮದುವೆ ಆಗದವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಅವ್ರ ಇಷ್ಟಾರ್ಥವನ್ನು ನೆರವೇರಿಸುವಂಥ ಶಕ್ತಿ ದೇವತೆ ಭುವನಗಿರಿ.
ಇಲ್ಲಿ ತನಕ ಬಂದು ಎಲ್ಲಿ ಈ ದೇವಸ್ಥಾನದೊಳಗೆ ಹೋಗಿ ನೋಡೋಕ್ಕಾಗದೇ ಇರುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಅವ್ರನ್ನ ಹೋಗಿ ಕೇಳಿದ ಕೂಡಲೇ ಅವ್ರು ಬಂದು ಡೋರೆಲ್ಲ ಓಪನ್ ಮಾಡಿ ದೇವಸ್ಥಾನದ ಬಗ್ಗೆ ಒಂದಷ್ಟು ಹೇಳಿದ್ರು. ಹಳೆ ಕತೆಗಳು, ಆಮೇಲೆ ಏನೇನು ನಡೆಯುತ್ತೆ ಅಂತಲೂ ಕೂಡ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ಅದಲ್ಲದೆ ಒಂದಷ್ಟು ವಿಷಯಗಳನ್ನೂ ಕೂಡ ಹೇಳಿದ್ರು. ಇಲ್ಲೊಂದು ಒಂದು ವಾನರ ಅಂತ ಏನು ಹೇಳ್ತೀವಿ ಅದು, ಅದನ್ನೆಲ್ಲ ತೋರಿಸೋದು ಅಂದರೆ ತುಂಬ ಆವಾಗಿನ ಕಾಲದಲ್ಲಿ ಏನೋ ನಡೆದಿರ್ಬೋದು, ಮೇ ಬಿ ಅದನ್ನ ಅಲ್ಲಿ ಕೆತ್ತಿಟ್ಟಿರ್ಬೋದು ಅಂತ ಅನ್ಸುತ್ತೆ. ಮತ್ತೆ ಈಗ ಇದು ತುಂಬಾ ಜನರಿಗೆಲ್ಲ ಗೊತ್ತಿರಲಿಲ್ಲ, ಇವಾಗ ಹಿಂಗೆ ಜನರಿಗೆಲ್ಲ ಗೊತ್ತಾಗಿ ಬರ್ತಾ ಇದೆ.
ಅಲ್ಲ, ಈಗ ಭಾಳ ಜನರಿಗೆ ಗೊತ್ತಾಗೋದು. ಈಗ ಉದಾಹರಣೆಗಾಗಿ ಈಗ ನಾವು ಬಂದು 6.5 ವರ್ಷ ಆಯಿತು. 6.5 ವರ್ಷದಲ್ಲಿ ಆವಾಗ ಎಂತಾಯಿತು ಕೇಳಿ, ಕೆಲವೆಲ್ಲ ವೈದಿಕರು ಪೂಜೆ ಇಲ್ಲಿ ಮುಖ್ಯ ಅರ್ಚಕರು ಮುತ್ತಿ ಶ್ರೀಧರ ಭಟ್ರು ಅವರು ಪೂಜೆ ಮಾಡಿ ನಡೀತಿದ್ರು. ಈಗ ಬಾಗಿಲು ಹಾಕೊಂಡು ಇರ್ತಿತ್ತು, ಅಂದರೆ ಬಂದವರು ಹಾಗೆ ಹೋಗ್ತಿದ್ರು. ಈಗ ನಾವು ಇಲ್ಲಿ ಬಂದ ಮೇಲೆ ಪ್ರತಿ ಬೆಳಗ್ಗೆ 7 ಗಂಟೆ ಬಾಗಿಲು ತೆಗೆದರೆ ಸಾಯಂಕಾಲ 9 ಗಂಟೆವರೆಗೂ ಓಪನ್ ಇರ್ತದೆ. ಎಷ್ಟೊತ್ತಿಗೆ ಬಂದು ನಾವು ಹಣ್ಣುಕಾಯಿ ಮಾಡಿ ಇದು ಮಾಡಿ ಕೊಡ್ತೇವೆ.
ಸೊ ಇದಿಷ್ಟು ಈ ಒಂದು ಟೆಂಪಲ್ ಬಗ್ಗೆ ಇರೋ ಒಂದೇ ಒಂದು ಕರ್ನಾಟಕದಲ್ಲಿರುವಂಥ ಒಂದೇ ಒಂದು ಭುವನೇಶ್ವರಿ ತಾಯಿಯ ಒಂದು ಟೆಂಪಲ್ ಬಗ್ಗೆ. ಸುಮಾರು ಜನ ನಾವು ಮೂವಿಲೆಲ್ಲ ನೋಡಿರ್ತೀವಿ, ತಾಯಿ ಭುವನೇಶ್ವರಿ ಅಂತ ಅಂತಾರೆ, ತಾಯಿ ಕನ್ನಡಾಂಬೆ ಅಂತ ಅಂತಾರೆ. ಆವಾಗೆಲ್ಲ ನಮ್ಗೆ ಗೊತ್ತಿರಲಿಲ್ಲ ಈ ರೀತಿ ಟೆಂಪಲ್ ಇದೆ ಅಂತ, ಬಟ್ ಇವಾಗ ಗೊತ್ತಾಗ್ತಾ ಇದೆ. ಇದು ಇನ್ನೂ ಜಾಸ್ತಿ ಜನರಿಗೆ ಗೊತ್ತಾಗಬೇಕನ್ನೋದು ನನ್ನ ಒಂದು ಅಭಿಪ್ರಾಯ.